Ladies and gentleman, ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಭುಗಿಲೆದ್ದಿರುವ ಸಿಎಂ ಕುರ್ಚಿ ಕುಸ್ತಿಗೆ ಕೈಕಮಾಂಡ್ ತಾತ್ಕಾಲಿಕ ಬ್ರೇಕ್ ಹಾಕಿದೆ. ನಾನಾ ನೀನಾ ಅಂತ ಪ್ರತಿಷ್ಠೆಗೆ ಇಳಿದಿದ್ದಂತಹ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಕೊನೆಗೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಒಗ್ಗಟ್ಟನ್ನ ಪ್ರದರ್ಶಿಸಿದ್ದಾರೆ. ಇದು ಕಾಂಗ್ರೆಸ್ ಶಾಸಕರು ಹಾಗೂ ಕಾರ್ಯಕರ್ತರಿಗೆ ಒಂದು ರೀತಿಯ ರಿಲೀಫ್ ಆಗಿದೆ. ಅದರಲ್ಲೂ ಸಿಎಂ ಅಂಡ್ ಟೀಮ್ ಹೀಗೆ ನಿಟ್ಟುಸಿರು ಬಿಡುವಷ್ಟರಲ್ಲಿ ಡಿಕೆ ಬೆಂಬಲಿಗ ಶಾಸಕ ಬಸವರಾಜು ಶಿವಗಂಗಾ ಬಾಂಬ್ ಹಾಕಿದ್ದಾರೆ. ಇಷ್ಟಕ್ಕೂ ಏನದು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಹೌದು, ಕಾವೇರಿದಂತಹ ಸಿಎಂ ಕುರ್ಚಿ ಕೊಂಚ ತಣ್ಣಗಾಗಿದೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಒಟ್ಟಿಗೆ ಉಪಹಾರ ಕೂಟದಲ್ಲಿ ಭಾಗವಹಿಸುವ ಮೂಲಕ ಒಗ್ಗಟ್ಟನ್ನ ಪ್ರದರ್ಶಿಸಿದ್ದಾರೆ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ನಮ್ಮಲ್ಲಿ ಯಾವುದೇ ಬಣಗಳಿಲ್ಲ ಅಂತ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಇಬ್ಬರೂ ಹೇಳಿದ್ದಾರೆ. ಇದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸ್ವಲ್ಪ ನೆಮ್ಮದಿಯನ್ನ ತರಿಸಿದೆ. ಆದ್ರೆ ಡಿಕೆ ಬೆಂಬಲಿಗ ಶಾಸಕ ಬಸವರಾಜ್ ಶಿವಗಂಗಾ ಅವರು ಇದಕ್ಕೆ ತದ್ವಿರುದ್ಧ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಸಿದ್ದರಾಮಯ್ಯ ಅಂಡ್ ಟೀಮ್ಗೆ ಶಾಕ್ ಆಗಿದೆ. ಇಷ್ಟಕ್ಕೂ ಬಸವರಾಜ್ ಶಿವಗಂಗಾ ನೀಡಿರುವಂತಹ ಆ ಸ್ಫೋಟಕ ಹೇಳಿಕೆ ಆದ್ರೂ ಏನು ಅನ್ನೋದನ್ನ ನೋಡೋದಾದ್ರೆ, ಸಿಎಂ ಕುರ್ಚಿ ಬದಲಾವಣೆ ನಿಶ್ಚಿತ, ಡಿಕೆ ಶಿವಕುಮಾರ್ ಸಿಎಂ ಆಗೋದು ಖಚಿತ ಅನ್ನುವಂತಹ ಅರ್ಥದಲ್ಲಿ ಡಿಕೆ ಬೆಂಬಲಿಗ ಶಾಸಕ ಬಸವರಾಜ್ ಶಿವಗಂಗಾ ಹೇಳಿಕೆಯನ್ನ ನೀಡಿದ್ದಾರೆ. ಅದು ಕೂಡ ಇಷ್ಟು ದಿನ ನವೆಂಬರ್ ಕ್ರಾಂತಿ ಎಂದು ಹೇಳಲಾಗ್ತಾ ಇದ್ರು ಬಸವರಾಜ್ ಮಾತ್ರ ಜನವರಿಗೆ ಸಂಕ್ರಾಂತಿ ಆಗಲಿದೆ, ಇದು 100ಕ್ಕೆ 100 ಸತ್ಯ, ಆ ಸಮಯ ಬರಲಿ, ಆಗ ಮಾತನಾಡ್ತೇನೆ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಈಗಷ್ಟೇ ತಣ್ಣಗಾಗಿರುವಂತಹ ಸಿಎಂ ಕುರ್ಚಿ ಕುಸ್ತಿ ಬೆಂಕಿಯನ್ನ ಮತ್ತೆ ಬರುವಂತೆ ಮಾಡಿದೆ.
ಅಂದ್ರೆ ಕುರ್ಚಿ ಖಾಲಿ ಇದ್ರೆ ಅವ್ರು ಹಾಕ್ತಾರೆ, ನೀವು ಹಾಕ್ತೀರ, ನಾನು ಹಾಕ್ತೀರ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಬೋದು, ಆಸೆ ಇಟ್ಕೋಬಹುದು. ಈ ಖಾಲಿ ಇಲ್ದಾಗ ಯಾಕೆ ಆಸೆ ಇಟ್ಕೊಳ್ಳೋದು?
ಅಲ್ಲಿ ಯಾವಾಗ ಖಾಲಿ ಇರುತ್ತೆ ಸರ್ ಅದು?
ನೀವೇ
ಕುರ್ಚಿ ಯಾವಾಗೂ ಖಾಲಿ ಇರಲ್ಲ.
ಯಾರು ರಾಜೀನಾಮೆ ಕೊಟ್ಟ ಖಾಲಿ ಇರ್ತದೆ? ಖಾಲಿ ಇಲ್ಲ, ನನಗೆ ಗೊತ್ತಿಲ್ಲ. ನಾವು ಖಾಲಿ ಆದ್ಮೇಲೆ ಮಾತಾಡೋರು, ನಾವ್ ಯಾರನ್ನೂ ರಾಜೀನಾಮೆ ಕೇಳಾರಲ್ಲ.
ಸರ್, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಏನಾಗಿದೆ ಸರ್ ಅದು?
ನೀನು ಹೇಳಿದ್ರಲ್ಲ ಪ್ರೆಸ್ ಮೀಟ್ ಅಲ್ಲಿ, ಅವರೇ ಬ್ರೇಕ್ಫಾಸ್ಟ್ ಅಲ್ಲಿ ಅವರೇ ಇಬ್ರು ಇದ್ದಿದ್ದು, ಜೊತೆ ನಮ್ಮ ಇವರಿದ್ರು ಕಾನೂನು ತಜ್ಞರು, ಯಾರು ನಮ್ಮ MLA ಅವರಿದ್ರು. ಅವ್ರು ಮೂರು ಜನ ನಡುವೆ ನಡೆದಿರೋದನ್ನ ಪ್ರೆಸ್ ಮೀಟಿಗೆ ಬಂದು ಇವ್ರು ಇಬ್ರು ಹೇಳಿದ್ಮೇಲೆ ಮುಗೀತು. ನಾನೇನಿಲ್ಲ, ನಾನೇ ಒಳಗಿದ್ರೆ ಯಾರು ಹೈಡ್ ಮಾಡಿದಾರ ಅಂತ ಕೇಳಿದ್ರೆ ನಾನು ಹೇಳ್ತಿದ್ದೆ, ನನಗೆ ಗೊತ್ತಿಲ್ಲ ಮಾಹಿತಿ.
ನೀವು ಸಾಕಷ್ಟು ಶಾಸಕರು ದೆಹಲಿಗೆ ಹೋಗಿ ಏನು DKಶಿ ಪರ ಬ್ಯಾಟಿಂಗ್ ಬೀಸಿದ್ದೀರಾ ಅಂತ ಹೇಳಿ ಸಾಕಷ್ಟು ಫೋಟೋಗಳೆಲ್ಲ ವೈರಲ್ ಆಗಿದೆ.
ಅದು ಫೋಟೋ ನಿಜಾನೇ, ಸುಳ್ಳು ಅಂತ ಹೇಳಲ್ಲ. ಆದ್ರೆ ನಾನು ನನ್ನ ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದೆ. ಹೋದಂತ ಸಂದರ್ಭದಲ್ಲಿ ಸಿಕ್ಕಂದ್ರೆ ಊಟದ ಟೈಮಲ್ಲಿ ಕೂತಿ ಊಟ ಮಾಡಿ.
ಈಗಾಗಲೇ ಸಿಎಂ ಡಿಸಿಎಂ ಮಾಧ್ಯಮಗಳೆದುರು ಉಪಹಾರ ಕೂಟದಲ್ಲಿ ಒಗ್ಗಟ್ಟನ್ನ ಪ್ರದರ್ಶಿಸಿದ್ದು, ಕುರ್ಚಿ ಕುಸ್ತಿಯಿಂದಾದಂತಹ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಬೆನ್ನಲ್ಲೇ ಡಿಕೆ ಬೆಂಬಲಿಗ ಶಾಸಕ ಬಸವರಾಜ್ ಶಿವಗಂಗಾ ನೀಡಿರುವಂತಹ ಹೇಳಿಕೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಮಾತ್ರವಲ್ಲದೆ ಕೈಕಮಾಂಡ್ ನಾಯಕರನ್ನ ಆತಂಕಕ್ಕೀಡು ಮಾಡಿದೆ. ಅಲ್ಲದೆ ಸಿಎಂ ಡಿಸಿಎಂ ಒಗ್ಗಟ್ಟನ್ನ ಪ್ರದರ್ಶಿಸುತ್ತಾ ಇದ್ದಂತೆ ಸರ್ಕಾರದ ವಿರುದ್ಧ ಕೈಗೊಂಡಿದ್ದಂತಹ ಅವಿಶ್ವಾಸ ಗೊತ್ತುವಳಿ ನಿರ್ಧಾರವನ್ನ ಕೈಬಿಟ್ಟಿದ್ದಂತಹ ಪ್ರತಿಪಕ್ಷಗಳನ್ನ ಮತ್ತೆ ಕೆರಳಿಸಿದಂತಾಗಿದೆ. ಒಟ್ಟಾರೆ ಸಿಎಂ ಕುರ್ಚಿ ಕುಸ್ತಿಗೆ ಹೈಕಮಾಂಡ್ ಸಿಎಂ ಡಿಸಿಎಂ ಮೂಲಕ ಡ್ಯಾಮೇಜ್ ಕಂಟ್ರೋಲ್ ಪ್ರಯತ್ನವನ್ನ ಮಾಡಿಸಿದೆಯಾದ್ರೂ ಡಿಕೆ ಬೆಂಬಲಿಗ ಶಾಸಕನ ಹೇಳಿಕೆ ಮತ್ತೆ ಪಕ್ಷಕ್ಕೆ ಸಂಕಷ್ಟ ತಂದೊಡ್ಡುವಂತಹ ಸಾಧ್ಯತೆಗಳು ಕಂಡುಬಂದಿವೆ. ಹೈಕಮಾಂಡ್ ಇದನ್ನೆಲ್ಲ ಹೇಗೆ ನಿಭಾಯಿಸುತ್ತೆ? ನಿಜವಾಗ್ಲೂ ಸಂಕ್ರಾಂತಿಗೆ ಕ್ರಾಂತಿಯಾಗುತ್ತಾ? ಸರ್ಕಾರದಲ್ಲಿ ಬದಲಾವಣೆ ಆಗುತ್ತಾ? ಡಿಕೆ ಸಿಎಂ ಆಗೇ ಆಗ್ತಾರಾ ಅನ್ನೋದೇ ಸದ್ಯದ ಕುತೂಹಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.